ಇಂದು ನಿರಂತರ ಅನ್ನದಾಸೋಹದ ಒಂದು ಸಾವಿರದ ಆರುನೂರ ನಲವತ್ತಾರನೇ ದಿನ. ಆ, ಇಂದಿನ ವಿಶೇಷತೆ ಏನು ಅಂದರೆ, ಪ್ರತಿ ತಿಂಗಳ ನಾಲ್ಕನೇ ಶನಿವಾರದಂದು ತಮ್ಮ ಕುಟುಂಬ ಸಮೇತರಾಗಿ ನಮ್ಮ ಒಂದು ಆ, ನಿರಂತರ ಅನ್ನದಾಸೋಹಕ್ಕೆ ನಿರಂತರವಾಗಿ ಸಹಾಯಹಸ್ತ ನೀಡ್ತಾ ಬಂದಿರತಕ್ಕಂಥ ಶ್ರೀಯುತ ಪಿ ಸಿ ಲಕ್ಷ್ಮೀನಾರಾಯಣ್ ಸರ್ ಹಾಗೂ ಅವರ ಕುಟುಂಬದವರಿಗೆ ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಮೊದಲು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ವಿ. ಮತ್ತೊಂದು ವಿಶೇಷ ಇರೋದು ಏನಂದರೆ, ಹೋದ ವರ್ಷದ ಅಕ್ಟೋಬರ್ ಒಂದರಂದು ಸರ್ಕಾರಿ ಶಾಲಾ ಮಕ್ಕಳನ್ನು ಇಬ್ಬರನ್ನು ದತ್ತು ತಗೊಂಡು ಅವರ ಏನು ವಿದ್ಯಾಭ್ಯಾಸಕ್ಕೆ ಬೇಕಾಗುವಂಥ ಎಲ್ಲ ಸವಲತ್ತುಗಳನ್ನು ನೀಡಿ ಈ ಒಂದು ಅಕ್ಟೋಬರ್ ಆ, ಒಂದನೇ ತಾರೀಕಿಗೆ ಆ, ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಮತ್ತು ಈ ಒಂದು ಅಕ್ಟೋಬರ್ ಒಂದಕ್ಕೆ ಆ, ಮತ್ತೆ ನಿರಂತರವಾಗಿ ಕಂಟಿನ್ಯೂ ಆಗಿ ಅವರನ್ನ ದತ್ತು ತಗೊಂಡು ಆ, ವಿದ್ಯಾಭ್ಯಾಸಕ್ಕೆ ಸಹ ಸಹಕಾರ ನೀಡ್ತಾ ಬಂದಿರತಕ್ಕಂಥ ಶ್ರೀಯುತ ಪಿ ಸಿ ಲಕ್ಷ್ಮೀನಾರಾಯಣ್ ಸರ್ ಹಾಗೂ ಅವರ ಕುಟುಂಬ ವರ್ಗದ ಎಲ್ಲರಿಗೂ ಸಹ ಭಗವಂತ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ಅವರ ಆ, ಸಮಾಜ ಸೇವೆ ಇನ್ನೂ ಹೆಚ್ಚಿನದಾಗಿ ಸಮಾಜಕ್ಕೆ ಸಿಗಲಿ. ಅವರ ಒಂದು ಆ, ನಿರಂತರವಾದ ಸಮಾಜ ಸೇವೆ ನಮಗೆ ಅವ- ಅತ್ಯವಶ್ಯಕವಾಗಿದೆ. ಅವರಿಗೆ ಶುಭವಾಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.
ಅನ್ನದಾಸೋಹ ಈ ದಿವಸ ನಡೀತಾ ಐತೆ. ಇದಕ್ಕೆ ನಾನು ಧನ ಸಹಾಯ ಮಾಡಿರುತ್ತೇನೆ. ಇದು ನಿರಂತರವಾಗಿ ನಡೀತಿರೋ ಅನ್ನದಾಸೋಹ. ಇದನ್ನ ಮಲ್ಲೇಶ್ ಅವರು ನಿರಂತರವಾಗಿ ಕರೋನಾ ಟೈಮ್ನ ಶುರು ಮಾಡಿದ್ದು ಇದುವರೆಗೂ ನಿಲ್ಲಿಸ್ದಿರ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆಂದರೆ ಯಾರೇ ಆಗಲಿ ಅನ್ನದ ಅನ್ನದಾನದ ಮುಂದೆ ಬೇರೆ ದಾನ ಇಲ್ಲ, ಅದು ಅನ್ನದಾನ ಬಿಟ್ಟರೆ ನೆಕ್ಸ್ಟು ವಿದ್ಯಾದಾನ. ಯಾಕೆಂದರೆ ಹಸಿದವರು ಅವರು ಹರಸಿದ್ರೆ ದೇವ್ರು ಹರಸ್ದಂಗೆ ನಮಗೆ. ಆ ದೃಷ್ಟಿಯಿಂದ ದಯವಿಟ್ಟು ಎಲ್ಲ ಏನು ಹಣವಂತರವ್ರೆ ಅವರು ದಿನ ಒಂದು ಒಬ್ಬೊಬ್ಬರು ಒಂದೊಂದು ದಿವಸ ಹಣದಾಸೋಹಕ್ಕೆ ಸಹಾಯ ಮಾಡಿದರೆ ಅದರ ನಿರಂತರವಾಗಿರ್ತೈತೆ, ಅವ್ರಿಗೂ ಪುಣ್ಯ ಬರ್ತೈತೆ, ದ ದಾಸೋಹರು ಸಹಾಯ ಮಾಡಿದವ್ರಿಗೂ ಒಂದು ಮನಸ್ತೃಪ್ತಿ ಬರ್ತೈತೆ. ಆ ದೃಷ್ಟಿಯಿಂದ ಯಾರೇ doddaballapuraದಲ್ಲಿ ಒಳ್ಳೊಳ್ಳೆ ಹಣವಂತರಿದ್ದೀರೋ ಅವರೆಲ್ಲ ಈ ದಾಸೋಹಕ್ಕೆ ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.